ರಾಮಚಂದ್ರ ಜೊತೆ ಹಾಸಿಗೆ ಹಂಚ್ಕೊಂಡು ಸುಖ ಕೊಟ್ಟಿದ್ಲು ತಾನೆ. ಅವಳ ಕರ್ಮ ರಾಮಚಂದ್ರರ್ಗೆ ಆಯುಷ್ಯ ಇರ್ಲಿಲ್ಲ, ಇವಳಿಗೆ ವೈಧವ್ಯ ಪ್ರಾಪ್ತಿ ಇತ್ತು, ಪಾಪ ವಿಧವೆ ಆಗೋಗ್ಬಿಟ್ಲು. This lady at in the year nineteen sixty eight, if she has taken a decision for a remarriage, it must be appreciated, no? That too in the society as it existed then, and having regard to the community these people belong to. It was a Herculean task to have a second marriage. ಅರವತ್ತೆಂಟರಿಂದ ಇಪ್ಪತ್ತೆರಡು ಆಯ್ತು. You can go and see in the family court. After divorce, what next ಅಂತಂದ್ರೆ ಯಾರಿಗೂ ಏನು ಉತ್ತರ ಇಲ್ಲ. There was a very beautiful case which I handled. The parties wanted a divorce. I got them the divorce. After some time, both of them tried for several other alliances. For whatever be the reasons, it was not possible. Then there was a reunion. ಅದಕ್ಕೆ ಕನ್ನಡದಲ್ಲಿ ಒಂದು ಗಾದೆ, ಹಳೆ ಗಂಡನ್ ಪಾದ್ವೆ ಗತಿ ಅಂತ. Maybe male chauvinism. I am not I am not saying that that is right approach ಅಂತ. ಇಂಗ್ಲಿಷ್ ನಲ್ಲೂ ಇದೆಯಲ್ಲ, known devil is better than unknown angel ಅಂತ. ಸೊ ಕೊರತೆ ಅನ್ನೋದು ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮದುವೆ ಬಗ್ಗೆ, ಈ ರಿಲೇಶನ್ಶಿಪ್ಸ್ ಬಗ್ಗೆ ಎಲ್ಲ ಆಶೋತ್ತರಗಳನ್ನ ಇಟ್ಕೊಂಡಿರೋ ತಪ್ಪು ಅಂತ ಹೇಳಲ್ಲ. ಎಲ್ಲ ರಾಜ್ಕುಮಾರ್ ಭಾರತಿ ಪಿಕ್ಚರ್ ನೋಡ್ಕೊಂಡ್ ಬಂದ್ಬಿಡ್ತಾರೆ. ಓ, ಐಡಿಯಲ್ ಗಂಡ ಅಂದ್ರೆ ಹಿಂಗಿರ್ಬೇಕು ಅಂತ ಅನ್ಕೋತಾರೆ ಫ್ಯಾಂಟಸಿಲಿ. ಐಡಿಯಲ್ ಹೆಂಡತಿ ಅಂದ್ರೆ ಹಿಂಗಿರ್ಬೇಕು ಅಂತ. ಎರಡೂವರೆ ಗಂಟೆ ಹೆಂಡತಿಯಾಗಿ ಆಕ್ಟ್ ಮಾಡೋದಕ್ಕೆ ನಾಲ್ಕೂವರೆ ಲಕ್ಷ ರೂಪಾಯಿ ಇಸ್ಕೊಂಡಿರ್ತಾರೆ. ಆಕ್ಟಿಂಗ್ ಆದ್ಮೇಲೆ ನೀನ್ ಯಾರೋ ನಾನ್ ಯಾರೋ. ಅದಕ್ಕೋಸ್ಕರ ಕ್ಲೀನ್ ಆಗಿ ಡ್ರೆಸ್ ಮಾಡ್ಕೊಂಡು ಲಿಪ್ಸ್ಟಿಕ್ ಹಾಕೊಂಡ್ ಗಂಡ ಬರೋಷ್ಟೊತ್ತಿಗೆ ಬಾಗ್ಲಲ್ಲಿ ನಿಂತ್ಕೊಂಡ್ ಬಂದ್ರ ಅಂತ ಹೇಳಿ ಬ್ಯಾಗ್ ಇಸ್ಕೊಂಡು ಹೋಗ್ತಾರೆ. ದಿನಾಗಿನ ಸದೆಲ್ಲ ಆಗ್ಬೇಕಲ್ಲ ಅದು. ಮನೆ ಕೆಲಸ ಯಾರು ಮಾಡೋರು? ನೀಟಾಗಿ ಡ್ರೆಸ್ ಮಾಡ್ಕೊಂಡು ಲಿಪ್ಸ್ಟಿಕ್ ಹಚ್ಕೊಂಡು ಹೂ ಮಾಡ್ಕೊಂಡು ನಿಂತ್ಕೊಳ್ಳಕ್ಕೆ. You see, this are all this are all fantasy ಅಂತ. ಆ ಐಡಿಯಲಿಸಮ್ ನ ಎಕ್ಸ್ಪೆಕ್ಟ್ ಮಾಡಬಾರ್ದು. ಹ್ಯೂಮನ್ ಟೆಂಪರ್ಮೆಂಟ್ ಹೆಂಗೆ ಅಂತಂದ್ರೆ, ಹೋಟ್ಲಿಗೆ ಹೋಗಿ ಮನೆ ಊಟ ಎಕ್ಸ್ಪೆಕ್ಟ್ ಮಾಡೋದು, ಮನೇಲಿ ಹೋಟ್ಲ್ ಊಟ ಎಕ್ಸ್ಪೆಕ್ಟ್ ಮಾಡೋದು, ಇದು ಹ್ಯೂಮನ್ ಟೆಂಪರ್ಮೆಂಟ್. ಹಾಗಾಗಿ ಇವೆಲ್ಲ ತೊಂದರೆ ಆಗಿರುತ್ತೆ. ಅಯ್ಯೋ, ನಮ್ಮಣ್ಣ ರಾಮಚಂದ್ರ ಇದ್ದ, ಅಣ್ಣನೋ ತಮ್ಮನು, ಅವನ್ ಜೊತೆ ಒಂದಷ್ಟು ದಿನ ಇದ್ಲಪ್ಪ, ಹೋಗ್ಬಿಟ್ಲು ಬೇರೆ ಮದುವೆ ಮಾಡ್ಕೊಂಡು. ಆಮೇಲೆ ನಮ್ ಫ್ಯಾಮಿಲಿನೋ ಅವ್ರ ಫ್ಯಾಮಿಲಿನೋ ಟಚ್ಚೇ ಇಲ್ಲ ಸರ್, ನಾವ್ ಅವಳನ್ನ ನೋಡಿದ್ದೇ ಕೇಸ್ ಹಾಕ್ದಾಗ ಅಂತ ನಿಮ್ ಕ್ಲೈಂಟ್ ನಿಮ್ಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ. ಅವಳಿಗೆ ಯಾಕೆ ಸರ್ ಕೊಡ್ಬೇಕು? ನೋಡಿ ಸರ್, ಅವಳು ಸರಿಯಾಗಿದ್ದಿದ್ರೆ ಅಲ್ಲಾರೋ ಎರಡನೇ ಮದುವೆನಲ್ಲಿ ಮದ್ವೆ ಆಗ್ ಮಗ ಆಗೋದು, ಅವಳು ಸರಿ ಇಲ್ಲ ಸರ್, ಅದಕ್ಕೆ ಗುರುರಾಜನ್ಗೂ ಮಕ್ಕಳಾಗ್ಲಿಲ್ಲ ಸರ್, ಅವಳೇ ಸರಿ ಇಲ್ಲ ಸರ್, ಅವಳಿಗೆ ಅದಕ್ಕೋಸ್ಕರ ಅಂತ ತಗೊಂಡ್ರು ಇನ್ಯಾರೋ ಆ ಹುಡ್ಗ ಗುರುರಾಜ ಅಡಾಪ್ಟ್ ಮಾಡ್ಕೊಂಡಿದ್ದ, ಅವ್ನ್ಗೆ ಯಾಕೆ ಸರ್ ನಾವು ಶೇರ್ ಕೊಡ್ಬೇಕು ಅಂತ ನಿಮ್ ಕ್ಲೈಂಟ್ ನೀವು ಬಂದು ಕೇಳಿರ್ತಾರೆ.
ಇದು ಟೆಂಪರ್ಮೆಂಟಲ್ ಡಿಫರೆನ್ಸ್. ತಪ್ಪಂತ ನಾನು ಹೇಳಲ್ಲ, ಅದು ಅವರ ಟೆಂಪರ್ಮೆಂಟ್ ಇರ್ಬೋದು. But that must be the reason. That must be the reason for this litigation. ಇಲ್ದಾರೆ ಇನ್ನೇನು ಉಳಿತಿರ್ಲಿಲ್ಲ.